ಕರ್ನಾಟಕದ ಹೆಮ್ಮೆಯ ಸಾಹಿತಿ ದೇವನೂರು ಮಹಾದೇವ ಅವರಿಗೆ ತಮಿಳುನಾಡು ಸರ್ಕಾರ ವೈಕಂ ಪ್ರಶಸ್ತಿ ಘೋಷಿಸಿದೆ. ತಮಿಳುನಾಡು ಮುಖ್ಯಮಂತ್ರಿ MK Stalin ನೇತೃತ್ವದ ಸರ್ಕಾರ ಕಳೆದ ಆಗಸ್ಟ್ ತಿಂಗಳಿನಲ್ಲಿ ತುಳಿತಕ್ಕೊಳಗಾದ ಸಮುದಾಯಗಳ ಪರವಾಗಿ ಸೇವೆ ಸಲ್ಲಿಸಿದ ಹೊರ ರಾಜ್ಯದ ಸಾಧಕರಿಗೆ ತಮ್ಮ ಸರ್ಕಾರ ವೈಕಂ ಪ್ರಶಸ್ತಿ ನೀಡಲಿದೆ ಎಂದು ಪ್ರಕಟಿಸಿದರು. ಅದರಂತೆ ಈ ಬಾರಿಯ ವೈಕಂ ಪ್ರಶಸ್ತಿಗೆ ನಮ್ಮ ಪ್ರೀತಿಯ ದೇಮ ಅವರು ಆಯ್ಕೆಯಾಗಿದ್ದಾರೆ. ಏನಿದು ವೈಕಂ ಪ್ರಶಸ್ತಿ, ಇದರ ಮಹತ್ವ ಏನು, ಇದನ್ನು ಯಾಕೆ ನೀಡಲಾಗ್ತಿದೆ ಎಂಬ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುಂಚೆ ನಮ್ಮ Kannada Planet ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ. ಪ್ರಿಯ ವೀಕ್ಷಕರೇ, ಸರಿಯಾಗಿ 100 ವರ್ಷಗಳ ಹಿಂದೆ ಕೇರಳ ರಾಜ್ಯದ ವೈಕಂ ಎಂಬ ಊರಿನಲ್ಲಿ ನಡೆದ ಒಂದು ಚಾರಿತ್ರಿಕ ಹೋರಾಟ ವೈಕಂ ಸತ್ಯಾಗ್ರಹ. ಈ ಸತ್ಯಾಗ್ರಹದಲ್ಲಿ ಪೆರಿಯಾರ್ ಎಂದೇ ಪ್ರಸಿದ್ಧರಾಗಿದ್ದ ತಮಿಳುನಾಡಿನ ಮಹಾನ್ ಕ್ರಾಂತಿಕಾರಿ ಚಿಂತಕ EV Ramaswamy Naicker ಅವರು ಭಾಗಿಯಾಗಿದ್ದರು. ಮಾತ್ರವಲ್ಲ, ಈ ಸತ್ಯಾಗ್ರಹದಲ್ಲಿ ಅವರು 2 ಸಲ ಬಂಧನಕ್ಕೆ ಒಳಗಾಗಿ 3 ತಿಂಗಳ ಕಾಲ ಸೆರೆವಾಸ ಅನುಭವಿಸಿದರು. ಈ ಒಂದು ಚಾರಿತ್ರಿಕ ಘಟನೆಯ 100ನೇ ವರ್ಷದ ದಿನಾಚರಣೆ ಸಂದರ್ಭದಲ್ಲಿ ವೈಕಂ ಸತ್ಯಾಗ್ರಹ ಮತ್ತು ಅದರಲ್ಲಿ ಪೆರಿಯಾರ್ ಅವರು ಭಾಗವಹಿಸಿದ ನೆನಪಿಗಾಗಿ ತಮಿಳುನಾಡು ಸರ್ಕಾರ ಈ ವೈಕಂ ಪ್ರಶಸ್ತಿಯನ್ನು ಘೋಷಿಸಿತ್ತು. ಇದೀಗ ದೇವನೂರು ಮಹಾದೇವ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ವೈಕಂ ಸತ್ಯಾಗ್ರಹದ ಕುರಿತು ಇನ್ನು ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳಿವೆ, ಅದನ್ನು ನಾನು ಹೇಳ್ತೀನಿ ಕೇಳಿ. ವೈಕಂ ಅನ್ನುವ ಊರಿನಲ್ಲಿ ಒಂದು ಪ್ರಸಿದ್ಧ ದೇವಸ್ಥಾನ ಇತ್ತು. ಅದು ವೈಕಂ ಮಹಾದೇವ ಗುಡಿ, ಒಂದು ಶಿವನ ಗುಡಿ. ಆದರೆ ಆ ಗುಡಿಗೆ ಸವರ್ಣೀಯರು ಅಂದರೆ ಕೇರಳದ ನಂಬೂದರಿ ಬ್ರಾಹ್ಮಣರು ಮತ್ತು ನಾಯರ್ಗಳನ್ನು ಬಿಟ್ಟರೆ ಅವರ್ಣೀಯರು ಹೋಗುವಂತಿರಲಿಲ್ಲ. ಅಂದರೆ ಈಳವರು, ಪರೆಯರು ಅಥವಾ ಹೊಲೆಯರನ್ನು ಅವರ್ಣೀಯರು, ಅಸ್ಪೃಶ್ಯರೆಂದು ಪರಿಗಣಿಸಿದ್ರಿಂದ ಅವರಿಗೆ ಅವಕಾಶವಿರಲಿಲ್ಲ. ಮಾತ್ರವಲ್ಲ, ಆ ಗುಡಿಯ ಸುತ್ತಮುತ್ತಲಿನ 4 ರಸ್ತೆಗಳಲ್ಲಿ ಸಹ ಈ ಅವರ್ಣೀಯ ಜಾತಿಯವರು ಹೋಗುವಂತೆಯೇ ಇರಲಿಲ್ಲ. ಕೇರಳದಲ್ಲಿ ಜಾತಿಯ ಅಸ್ಪೃಶ್ಯತೆ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿತ್ತು ಅಂದರೆ ಅಲ್ಲಿಗೆ ಹೋಗಿದ್ದ ಸ್ವಾಮಿ ವಿವೇಕಾನಂದರು ಸಹ ಕೇರಳವನ್ನು ಒಂದು ಹುಚ್ಚಾಸ್ಪತ್ರೆ ಎಂದು ಬಿಟ್ಟಿದ್ರು. ಇಂತಹ ಸಂದರ್ಭದಲ್ಲೇ ಕೇರಳದಲ್ಲಿ ಒಂದು ದೊಡ್ಡ ವೈಚಾರಿಕ ಕ್ರಾಂತಿ ನಡೀತು. ಅದೇನೆಂದರೆ ಅದೇ ಮಹಾನ್ ಸಂತ ನಾರಾಯಣ್ ಗುರು ನಡೆಸಿದ ಧಾರ್ಮಿಕ ಮತ್ತು ಶೈಕ್ಷಣಿಕ ಕ್ರಾಂತಿ. ಇದು ಕೇರಳದ ಈಳವ ಒಲೆಯರಲ್ಲಿ ದೊಡ್ಡ ಅರಿವು ಮೂಡಿಸಿತು. ಈ ಎಚ್ಚರದ ಪರಿಣಾಮವಾಗಿ 1924ರಲ್ಲಿ ಅಲ್ಲಿನ ರಾಜಕೀಯ ನಾಯಕರಾಗಿದ್ದ TK Madhavan ನೇತೃತ್ವದಲ್ಲಿ ಒಂದು ಚಳುವಳಿ ಶುರುವಾಯಿತು. ವೈಕಂ ಮಹಾದೇವ ದೇವಸ್ಥಾನಕ್ಕೆ ಈಳವರಿಗೆ ಮತ್ತು ಹೊಲೆಯರಿಗೆ ವಿಧಿಸಿರುವ ನಿಷೇಧವನ್ನು ತೆಗೆದುಹಾಕಬೇಕು, ಆ ದೇವಸ್ಥಾನ ಮತ್ತು ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಎಲ್ಲರಿಗೂ ಅವಕಾಶ ಕೊಡಬೇಕು ಎಂದು ಆಗ್ರಹಿಸಿ ಸತ್ಯಾಗ್ರಹ ಶುರುವಾಯಿತು. ಈಳವರ ಮುಖಂಡ TK Madhavan ಅವರು ನಾರಾಯಣ ಗುರುಗಳ ಮಾರ್ಗದರ್ಶನದಂತೆ ಮಾರ್ಚ್ 30, 1924ರಂದು ಚಳುವಳಿ ಆರಂಭಿಸಿದರು. ನಿಧಾನಕ್ಕೆ ಶುರುವಾದ ಈ ಚಳುವಳಿ ಅತ್ಯಂತ ವ್ಯಾಪಕವಾಗಿ ಹಬ್ಬಿತ್ತು. 1925ರ ನವೆಂಬರ್ 23ರವರೆಗೆ 604 ದಿನಗಳ ಕಾಲ ಈ ಚಳುವಳಿ ನಡೀತು. ಈಳವರು ಮತ್ತು ಹೊಲೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಈ ದೇವಸ್ಥಾನ ಪ್ರವೇಶ ಸತ್ಯಾಗ್ರಹದಲ್ಲಿ ಧುಮುಕತೊಡಗಿದರು.
ಇದನ್ನು ಕೇವಲ ಕೇರಳಕ್ಕೆ ಸೀಮಿತಗೊಳಿಸದೆ ಹಾಗೂ ಕೇವಲ ರಸ್ತೆ ಮತ್ತು ದೇವಸ್ಥಾನ ಪ್ರವೇಶಕ್ಕೆ ಮಾತ್ರ ಸೀಮಿತಗೊಳಿಸದೆ ಕೇರಳದ ಒಟ್ಟಾರೆ ಜಾತಿ ತಾರತಮ್ಯದ ಬಗ್ಗೆ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆಯುವ ದೃಷ್ಟಿಯಿಂದ ಮಾಧವನವರು ಯೋಚಿಸಿ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮಹಾತ್ಮ ಗಾಂಧೀಜಿಯವರನ್ನು ಚಳುವಳಿಯಲ್ಲಿ ಭಾಗವಹಿಸುವಂತೆ ಕೇಳಿಕೊಂಡ್ರು. ಕೊನೆಗೆ ಈ ಚಳುವಳಿಯ ಮಹತ್ವ ಗ್ರಹಿಸಿದ ಗಾಂಧೀಜಿ ಅದಕ್ಕೆ ಸಮ್ಮತಿಸಿ ತಮ್ಮ ಅನುಯಾಯಿ ಕಾಂಗ್ರೆಸ್ಸಿಗರು ಇದರಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದರು. ಮಾತ್ರವಲ್ಲದೆ ತಾವೇ ಖುದ್ದಾಗಿ ನಾರಾಯಣ್ ಗುರುಗಳನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದರು. ಗಾಂಧೀಜಿಯವರು ಈ ಸತ್ಯಾಗ್ರಹ ಸವರ್ಣೀಯರಲ್ಲಿ ಬದಲಾವಣೆ ತರಲಿ ಎಂಬ ಆಶಯದಿಂದ ಸವರ್ಣ ಜಾಥಕ್ಕೆ ಕರೆ ನೀಡಿದರು. ಇದಕ್ಕೆ ಓಗೊಟ್ಟು ನಾಯರ್ ಜಾತಿಯ ಸಾವಿರಾರು ಜನರು ತಮ್ಮ ಜಾತಿ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಈಳವ ಒಲೆಯರ ಹೋರಾಟಕ್ಕೆ ಬೆಂಬಲಿಸಿದರು. ನಂಬೂದರಿ ಪಾತ್ರರಂತಹ ಬ್ರಾಹ್ಮಣರು ಸಹ ಪಾಲ್ಗೊಂಡರು. 1925ರಲ್ಲಿ ಮಹಾತ್ಮ ಗಾಂಧೀಜಿಯವರು ಸಹ ವೈಕಂಗೆ ಬಂದು ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಮೇಲೆ ಇದು ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆಯಿತು. ಸ್ವತಂತ್ರ ಹೋರಾಟ ಅಂದರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾತ್ರವಲ್ಲ, ದೇಶದ ತಳ ಸಮುದಾಯಗಳ ಜನರಿಗೆ ಬೇಕಾದ ಸಾಮಾಜಿಕ ಸ್ವಾತಂತ್ರ್ಯವೂ ಹೌದು ಅನ್ನೋದನ್ನು ಇದು ಒತ್ತಿ ಹೇಳ್ತು. ಈ ಹೊತ್ತಿಗೆ ತಮಿಳುನಾಡಿನಲ್ಲಿ ದ್ರಾವಿಡ ಚಳುವಳಿಗೆ ಮುನ್ನುಡಿ ಬರೆದಿದ್ದ ತಂದೆ ಪೆರಿಯಾರ್ ರಾಮಸ್ವಾಮಿಯವರು ತಮಿಳುನಾಡಿನಿಂದ ಬಂದು ವೈಕಂ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಅಲ್ಲಿನ ಸ್ಥಳೀಯ ರಾಜ ಸಂಸ್ಥಾನದ ಸರ್ಕಾರ TK Madhavan ಅವರೊಂದಿಗೆ ಪೆರಿಯಾರ್ ಅವರನ್ನ ಜೈಲಿಗೆ ಹಾಕ್ತು. ಹೀಗೆ ಎರಡು ಸಲ ಇದರಲ್ಲಿ ಜೈಲು ಸೇರಿದ ಪೆರಿಯಾರ್ ಅವರಿಗೆ ಮುಂದೆ ವೈಕಂ ವೀರನೆಂಬ ಬಿರುದು ನೀಡಿ ಗೌರವಿಸಲಾಯಿತು. ಹಾಗಾದರೆ ಈ ಹೋರಾಟದಿಂದ ಏನಾಯಿತು ಅಂತೀರಾ? ಈ ವೈಕಂ ಸತ್ಯಾಗ್ರಹದ ಪರಿಣಾಮವಾಗಿ 1925ರಲ್ಲಿ ದೇವಸ್ಥಾನದ ಎದುರಿನ ರಸ್ತೆಯಲ್ಲಿ ಎಲ್ಲ ಜಾತಿಯವರು ಓಡಾಡಲು ಅವಕಾಶ ಸಿಕ್ತು. ಮುಂದೆ 1936ರಲ್ಲಿ ಚಾರಿತ್ರಿಕವಾದ ಟೆಂಪಲ್ ಎಂಟ್ರಿ ಪ್ರೊಕ್ಲಮೇಷನ್ ಅಥವಾ ದೇವಸ್ಥಾನ ಪ್ರವೇಶ ಘೋಷಣೆ ಆದ ಬಳಿಕ ದೇವಸ್ಥಾನದಲ್ಲಿ ಎಲ್ಲ ಜಾತಿಯವರಿಗೆ ಪ್ರವೇಶ ದೊರಕಿತು. ಪ್ರಿಯ ವೀಕ್ಷಕರೇ, ಈ ರೀತಿಯಲ್ಲಿ ಕೇರಳದ ವೈಕಂ ಸತ್ಯಾಗ್ರಹ ಎಂಬುದು ಇಡೀ ದೇಶದ ಇತಿಹಾಸದಲ್ಲಿ ಒಂದು ಅತ್ಯಂತ ಮಹತ್ವದ ಸಾಮಾಜಿಕ ಚಳುವಳಿ. ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ ವಿರುದ್ಧ ನಡೆದ ಒಂದು ಸ್ವಾಭಿಮಾನದ ಚಳುವಳಿ. ಇದರ ನೆನಪಿಗೆ ತಮಿಳುನಾಡು DMK ಸರ್ಕಾರ ಮತ್ತು ಕೇರಳದ ಪಿಣರಾಯಿ ವಿಜಯನ್ ಸರ್ಕಾರ ಸೇರಿ ಚೇರ್ತಾಳದಲ್ಲಿ ಪೆರಿಯಾರ್ ಅವರ ಪುತ್ಥಳಿಯನ್ನು ಸ್ಥಾಪಿಸಿವೆ. ಇದೇ ಸಂದರ್ಭದಲ್ಲಿ ವೈಕಂ ಪ್ರಶಸ್ತಿಯನ್ನು ತಮಿಳುನಾಡು ಸರ್ಕಾರ ಘೋಷಿಸಿದೆ. ಇಂತಹ ಒಂದು ಚಾರಿತ್ರಿಕ ಚಳುವಳಿಯ ನೆನಪಿನಲ್ಲಿ ನೀಡಲಾಗುವ ವೈಕಂ ಪ್ರಶಸ್ತಿಗೆ ಕರ್ನಾಟಕದ ಸಾಕ್ಷಿ ಪ್ರಜ್ಞೆ ದೇವನೂರು ಮಹಾದೇವ ಅವರು ಪಾತ್ರರಾಗಿರುವುದು ಕನ್ನಡಿಗರೆಲ್ಲರೂ ಹೆಮ್ಮೆ ಪಡಬೇಕಾದ ಸಂಗತಿ. ದೇವನೂರು ಮಹಾದೇವ ಎಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಒಬ್ಬ ಸಾಹಿತಿಯಾಗಿ, ಚಿಂತಕರಾಗಿ, ಚಳುವಳಿಕಾರರಾಗಿ ದೇಮ ಚಿರಪರಿಚಿತರು. ಅವರು ಬರೆದಿದ್ದು ಕಡಿಮೆ ಆದರೂ ಕನ್ನಡ ಸಾಹಿತ್ಯದಲ್ಲಿ ಚಿರಸ್ಥಾಯಿಯಾದ ಸಾಹಿತ್ಯವನ್ನು ಅವರು ರಚಿಸಿದ್ದಾರೆ. ದ್ಯಾವನೂರು, ಒಡಲಾಳ, ಕುಸುಮಬಾಲೆ, ಎದೆಗೆ ಬಿದ್ದ ಅಕ್ಷರ, RSS ಆಳ ಅಗಲ ಇವೆಲ್ಲವೂ ಇಡೀ ಸಮಾಜವನ್ನು ಬಡಿದೆಬ್ಬಿಸುವ ಸಾಹಿತ್ಯ ಹಾಗೂ ವೈಚಾರಿಕ ಕೃತಿಗಳಾಗಿವೆ. ಮಾತ್ರವಲ್ಲ, ಸಾಮಾಜಿಕ ಮತ್ತು ರಾಜಕೀಯ ಚಿಂತನೆಯಲ್ಲಿ ಸಹ ದೇವನೂರು ಮಹಾದೇವ ಬಹಳ ಪ್ರಮುಖರಾಗಿದ್ದಾರೆ. ಕನ್ನಡ ನಾಡು ನುಡಿಯ ವಿಷಯದಲ್ಲೂ ಅವರ ನಿಲುವು ನಡೆಗಳು ಮಾದರಿಯಾದವು. ಹಿಂದೆ 2010ರಲ್ಲಿ ರಾಜ್ಯ ಸರ್ಕಾರ ದೇವನೂರು ಮಹಾದೇವ ಅವರಿಗೆ ಪ್ರತಿಷ್ಠಿತ ನೃಪತುಂಗ ಪ್ರಶಸ್ತಿ ಘೋಷಿಸಿತು. ಆದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಸೂಕ್ತ ಸ್ಥಾನಮಾನ ಇಲ್ಲ, ಶಾಲೆಗಳಲ್ಲಿ ಕನ್ನಡ ಮಾಧ್ಯಮವನ್ನು ಕಡೆಗಣಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ 5 ಲಕ್ಷ ರೂಪಾಯಿ ಮೌಲ್ಯದ ಈ ಪ್ರಶಸ್ತಿಯನ್ನು ತಿರಸ್ಕರಿಸಿದರು. ಇದು ದೇಮ ಅವರ ಬದ್ಧತೆ ಮತ್ತು ನಿಷ್ಠುರತೆ ಏನು ಅಂತ ತೋರಿಸ್ತದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಪಡೆದಿರುವ ನಾಡೋಜ ದೇವನೂರು ಮಹಾದೇವ ನಾಡಿನ ಹೆಮ್ಮೆ. ಇದೀಗ ಪ್ರತಿಷ್ಠಿತ ವೈಕಂ ಪ್ರಶಸ್ತಿಗೆ ನಾಡಿನ ಹೆಮ್ಮೆಯ ದೇವನೂರು ಮಹಾದೇವ ಅವರು ಭಾಜನರಾಗಿರುವುದಕ್ಕೆ Kannada Planet ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ.